ನನ್ನ ಹೆಸರು ಅನಿಲ್ ಬೌಲೇಶ್ವರ್ ಅಂತ ಹೇಳ್ರಿ, ಊರು ಸಾವಳಗಿ. ಇವತ್ತು ಮಧ್ಯಾಹ್ನ ಸಾಯಂಕಾಲ ಅಕಾಲಿಕ ಮಳೆ ಬಂದ ಕೇಸಿಂದ ಎಲ್ಲ ದ್ರಾಕ್ಷಿ ರೈತರ ಕಟ್ ಮಾಡಿ ರ್ಯಾಂಕಿಗೆ ಹಾಕಿರುವಂಥದ್ದು ಕೈಗೆ ಬಂದು ತುತ್ತು ಬಾಯಿಗೆ ಬರ್ಲಾರ್ದಂಗೆ ಪರಿಸ್ಥಿತಿಯಾಗಿ ಎಲ್ಲ ರ್ಯಾಂಕ್ಗಳು ಹಾರಿ ಹೋಗಿ, ತಟ್ಟು ಹಾರಿ ಹೋಗಿ, ಎಲ್ಲ ಇದ್ದ ಮನಕ್ಕೆ ಮೆಚುರಿಟಿಗೆ ಬಂದಂಥದ್ದು ಎಲ್ಲ ತೋದ ಕೇಸಿಂದ ಎಲ್ಲ ಹಾಳಾಗೈತಿ. ಸಾವಳಗಿ ಭಾಗದ ರೈತರಪ್ಪ ಅಂತಂದ್ರೆ ಏನು, ಇಲ್ಲಿ ಯಾವತ್ತೂ ಒಂದು ನೈಸರ್ಗಿಕ ವಿಕೋಪ ಅಥವಾ ಬರಗಾಲ ಯಾವತ್ತೂ ಒಳಪಡುವಂಥ ಪ್ರದೇಶ. ಅದರೊಳಗೆ ಈ ಬೇಸಿಗೆ ಒಳಗೆ ಮಳೆಯಾಗಿ ಬಂದಂಥ ರೈತನ ಬೆಳೆನ ಈ ಅಕಾಲಿಕ ಮಳೆ ಒಯ್ದಂಗಾಗಿ. ಅದಕ್ಕೆ ದಯವಿಟ್ಟು ಸರ್ಕಾರ ಈ ಕಡೆ ಒಂದು ಸ್ವಲ್ಪ ನಮ್ಮ ಮೇಲೆ ಗಮನ ಹರಿಸಬೇಕು, ಏನಾದರೂ ರೈತನ ಮೇಲೆ ಕರುಣೆ ತೋರಿಸಬೇಕು ಅಂಥೇಳಿ. ಇಲ್ಲಿ ನಾವು 6 ರ್ಯಾಂಕ್ ಅದಾವು, 6 ರ್ಯಾಂಕ್ನಾಗ ಇಲ್ಲಂದ್ರೂ ಒಂದು 7-8 ಜನ ರೈತರು ಕೂಡಿಕೇಸಿಂದ ಮಾಲ್ ಹಾಕೀವಿ. ಆ ಮಾಲಿನೊಳಗೆ ಯಾವ ಮಾಲು ಸರಿಯಾಗಿ ಉಳಿದಿಲ್ಲ, ಎಲ್ಲಾನು ಮ್ಯಾಲಿಂದ ತಟ್ಟು ಹಾರಿ ಹೋಗಿ ಎಲ್ಲ ಮಣಕು ತೋದ, ಇದ್ರ ಕ್ವಾಲಿಟಿ ಆಗೋದಿಲ್ಲ. ಬಂದಂಥದ್ದು ರೂಪಾಯಿದಾಗ 10 ಪೈಸೆ ಮಾಲ್ ಬಂದೈತಿ ಈ ವರ್ಷ. ಅದ್ರೊಳಗೆ ಬಂದಿದ್ದ ಮಾಲ್ ಈ ರೀತಿ ಆಗೈತಿ. ದಯವಿಟ್ಟು ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಎಲ್ಲ ರೈತರ ವತಿಯಿಂದ, ಸಾವಳಗಿ ಭಾಗದ ಎಲ್ಲ ರೈತರ ವತಿಯಿಂದ ನಮ್ಮ ವಿನಂತಿ ಐತಿ, ದಯವಿಟ್ಟು ಸರ್ಕಾರ ಈ ಕಡೆ ಗಮನ ಹರಿಸಬೇಕು, ರೈತರ ಬಗ್ಗೆ ಏನಾದರೂ ಒಂದು ಸ್ವಲ್ಪ ನಾಲ್ಕು ದುಡ್ಡು ಪರಿಹಾರದ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಮ್ಮ ಕಳಕಳಿ ವಿನಂತಿ.
ಸರ್, ಇದು ಒಂದು ರ್ಯಾಂಕ್ನಾಗ ಎಷ್ಟು ಕ್ವಿಂಟಲ್ ಅಥವಾ ಎಷ್ಟು ಟನ್ ಮಾಲ್ ಹಿಡಿತೈತ್ರಿ?
ಒಂದು ರ್ಯಾಂಕ್ನಾಗ ನೋಡ್ರಿ, ಇಲ್ಲ ಅಂತಂದ್ರು ಒಂದು 15 ಟನ್ ಮಾಲ್ ಹಿಡಿತೈತಿ ಹಸಿ ಮಾಲ.
ಹಾಂ ರೀ.
ಅದ್ರೊಳಗೆ ಒಂದು 4 ಟನ್ ತನ ಮಣುಕ್ ಆಕೈತ್ರಿ.
ಹಾಂ ರೀ.
ಈ ಒಂದೊಂದು ರ್ಯಾಂಕ್ನ್ಯಾಗ ಇಲ್ಲಂದ್ರು ಇಬ್ಬರು ಮೂರು ಮಂದಿ ರೈತರು ಕೂಡಿ ಮಾಲ್ ಹಾಕೀವಿ ನಾವು.
ಹಾಂ ರೀ.
ಬರುದ ಒಬ್ಬೊಬ್ಬ ರೈತರಿಗೆ ಒಂದು ರ್ಯಾಂಕ ಎರಡು ರ್ಯಾಂಕ ಆಗ್ತಿತ್ತು ವರ್ಷನೂ. ಹೋದ ವರ್ಷ ಮಳೆ ಇರ್ಲಾರ್ದಕ್ಕೆ ನೀರಿನ ವ್ಯವಸ್ಥೆ, ನೀರಿನ ಅಭಾವದಿಂದ ಈ ವರ್ಷ ಕಡಿಮೆ ಮಾಲ್ ಹೊಂಟೈತಿ. ಆ ಬಂದದ್ದು ಮಾಲನ್ನ ಮಳಿ ಆಹುತಿ ತಗೊಂಡ ಈ ಪರಿಸ್ಥಿತಿ ಆಗೈತೆ ನಾವು.
ಆಯ್ತು.
ಸರ್, ನಾವು ಅಣ್ಣಪ್ಪ ಕಿಟ್ಟಪ್ಪ ಶಿರಹಟ್ಟಿ ಅಂಥೇಳಿ ನಾಗನೂರ ಅವ್ರ ರೈತರು ರೀ. ಆದ್ರೆ ತೊದಲಬಗಿ ಏರಿಯಾದಾಗ ಏನು ಮಾಡೀವಿ ಅಂದ್ರೆ ಒಂದು 4 ಎಕರೆ ಜಾಗ ತೊಗೊಂಡೀವಿ ರೀ. ಇಲ್ಲಿ ತೊಗೊಂಡು ಇಲ್ಲಿ ಕೆರೆ ಪಕ್ಕದಲ್ಲಿ ತೊಗೊಂಡು ಒಟ್ಟು ಪೈಪ್ಲೈನ್ ಅದು ಮಾಡಿ ನೀರಾವರಿ ಮಾಡೀವಿ ರೀ. ಆದ್ರೆ ಗೊಂಜಾಳ ಹಾಕಿದ್ದೀವಿ ರೀ ನಾ ಒಂದು 2 ಎಕರೆ ರೀ. ಒಂದು 2 ಎಕರೆದಾಗ ಗೊಂಜಾಳ ಹಾಕಿದ್ರೆ ರೀ ಒಂದು 50ರಿಂದ 60 ಕ್ವಿಂಟಲ್ ಗೊಂಜಾಳ ಹಾಕಿತ್ರ. ಇವತ್ತು ಹಾಲ್ಗಾಳ ಐತೆ ದಿನ, ಹಾಲ್ಗಾಳ ಅಂದ್ರೆ ಶೀತ್ನೂ ಆಗಿಲ್ಲನ ಅಂಥ ಗೊಂಜಾಳ ಇವತ್ತು ಎಲ್ಲನೂ ನೆಲಕ್ಕೆ ಹಚ್ಚಿ ಮನೆಗೈತ್ರಿ ಮರಡಿ ಮಳೆಯಿಂದ. ಒಂದು ರೈತ್ರಿಗೆ ಒಂದು ಕಾಳು ಸಹಿತ ಬರಂಗಿಲ್ಲ ಅಂತ ಹೇಳಿ ಕಿಶಂದ್ರೆ ಒಂದು ನಮೂನಿ ಇದಾಗಿಬಿಟ್ಟೈತ್ರಿ ನಮಗೆ. ಅದಕ್ಕೆ ಒಂದು ನಿಮಿಷ.